ಸ್ಥಿರೈರಂಗೈಸ್ತುಷ್ಟುವಾಗಂಸಸ್ತನೂಭಿಃ ವ್ಯಶೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನೋ ಇಂದ್ರೋ ವೃದ್ಧಸ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ. ಸಗುಣ ನಿರ್ಗುಣನಾಗಿ ನೆನೆವವರ ಬಗೆಗನುಗುಣವಾಗಿ ತೋರುತ್ತ ನಿಗೆ ಚರಾಚರದೊಳಗೂ ಹೊರಗೂ ಪೂರ್ಣವಾಗಿರ್ಪ ನಗೆಯ ನಾಟಕ ಸೂತ್ರಧಾರಿ ಎಂದಗಣಿತದ ಶ್ರುತಿ ಮೌಳಿ ಲಾಲಿತ ನಿಗಮ ವಂದಿತ ವಿಶ್ವರಾಧ್ಯರ ನಾನು ಮೊರೆಹೊಕ್ಕೆ. ಆರಂಭದಲ್ಲಿ ದಿಕ್ಕುಗಳನ್ನೇ ಅಂಬರವನ್ನಾಗಿರಿಸಿಕೊಂಡಿರುವ ದಿಗಂಬರ ಮೂರ್ತಿ ಘನಪಂಡಿತ ವಿಶ್ವಾರಾಧ್ಯರ ಹಾಡಿನ ಮೂಲಕ ನಾಡನ್ನ ಬೆಳಗಿರುವ ಗುರು ಭೀಮಾಶಂಕರ ಮಹಾದೇವರ ಅದಾನ ನಿಮಿತ್ತವಾಗಿ ಪುಣ್ಯಕ್ಷೇತ್ರ ಗದ್ಯಾಳ ಗ್ರಾಮದಲ್ಲಿ ಆ ಮಹಾದೇವ ಜಗದ್ಗುರು ಸಿದ್ಧಾರೂಢರ ಗೋಪುರ ದೇವಾಲಯ ನಿರ್ಮಿತವಾಗಿದೆಯೋ ಆ ಮಹಾದೇವನ ಶ್ರೀಪಾದಾರವಿಂದಗಳಲ್ಲಿ ವಕ್ಷೋಲಲಾಟಗಳೆಂಬ ಅಷ್ಟಾಂಗಗಳೆಂಬ ನೆಲಸೋಂಕುವಂತೆ ಪ್ರಣೀತನಾಗಿ ಗದ್ಯಾಳ, ಹಿರೇನಂದಿಹಳ್ಳಿ, ಮುಚಳಂಬ, ನಡುಕೂರ, ಚಿಂಚೋಳ್ಳಿ, ಬಾಳದ ಎಡೆಯಾಪುರ ಹಲವಾರು ಮಠಗಳ ಒಡೆಯರು ಪರಮಜ್ಞಾನಿಗಳು ಆದ ನಡೆದಾಡುವ ಪುಸ್ತಕದ ಭಂಡಾರವೇ ತಾವಾದ ಪೂಜ್ಯ ಪರಮಾನಂದಪ್ಪಗಳ ಚರಣಗಳಲ್ಲಿ ವಂದನೆಗಳನ್ನು ಸಮರ್ಪಿಸ್ತಾ, ನಮ್ಮೆಲ್ಲರೂ ವಯೋವೃದ್ಧರು, ಜ್ಞಾನವೃದ್ಧರು ಬಹುತೇಕವಾಗಿ ಮೊದಲು ಅವರ ಉಪದೇಶವನ್ನ ಕೇಳಿ ಕೇಳಿಯೇ ಎಲ್ಲರೂ ಹಿಂಗಾಗಿದ್ದು. ಬಹಳಷ್ಟು ಅಭ್ಯಾಸಗಳು, ವಿಚಾರ ಚಂದ್ರೋದಯ, ವೃತ್ತಿ ಪ್ರಭಾಕರ, ವಿಚಾರ ಸಾಗರ, ತತ್ವಾನುಸಂಧಾನ ಎಲ್ಲ ಹಲವಾರು ಪಂಡಿತರು ಯಾರು ಒಂದಲ್ಲ ಎರಡಲ್ಲ ಬಹಳಷ್ಟು ಗ್ರಂಥಗಳಿಗೆ ಟೀಕಾ ತಾತ್ಪರ್ಯ, ಸ್ವತಃ ಗ್ರಂಥಗಳನ್ನ ಬರೆದಿರ್ತಕ್ಕಂಥವ್ರು. ಅವರ ಶಾಸ್ತ್ರ ಕೇಳ್ಕೋತ ಕೂತೇವಂದ್ರೆ ಒಂಥರ ಆನಂದ ಅನಿಸ್ತಿರ್ತದೆ. ಇಲ್ಲಿ ಹಿಪ್ಪರಗಿ ಅಂತದ, ಹಿಪ್ಪರಿಗೆ ಒಳಗೆ ನಮ್ಮ ಶರಣಯ್ಯಪ್ಪರು ನಾವು ಕೂಡಿ ಒಂದು ತಿಂಗಳ ತನ ಸಿದ್ದಯ್ಯಪ್ಪವ್ರನ್ನ ಕರ್ಕೊಂಡು ಶಾಸ್ತ್ರ ಹಚ್ಚಿದವರು ಸಹಜಾನಂದಪ್ಪಗಳು. ಆಗ ಆ ಎಲ್ಲ ಶಾಸ್ತ್ರದ ವಿಧಿಯನ್ನ ಹೇಳಿಕೊಟ್ಟಿರ್ತಕ್ಕಂಥವ್ರವರು ಜ್ಞಾನಿಗಳು. ಅಂತ ಮಹಲಿಂಗಪುರದ ಸಹಜಾನಂದಪ್ಪಗಳ ಚರಣಗಳಲ್ಲಿ ವಂದನೆಗಳನ್ನು ಸಮರ್ಪಿಸ್ತಾ, ವೇದಿಕೆಯ ಮೇಲೆ ಆಸೀನರಾದ ಅವರಿವರೆನ್ನದೇ ಎಲ್ಲ ಮಹಾತ್ಮರೇ, ಶರಣರೇ, ತಮ್ಮೆಲ್ಲರಿಗೂ ವಂದನೆಗಳು. ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರ್ತಕ್ಕಂಥ ಸಂಗೀತಗಾರರೇ, ಹಿರೇನಂದಿಗಳಿಂದ ಬಂದಿರತಕ್ಕಂಥ ಶರಣ ಬಳಗವೇ, ಇಲ್ಲಿ ಸೇರಿರುವ ಎಲ್ಲ ಶರಣು ಶರಣೀಯರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಜೇವರ್ಗಿ ಅಂತ ಒಂದು ಊರದ, ಸಿಂದಗಿ ವಗೇರೆ ತಾಲೂಕತ್ತಲ್ಲ, ಹಂಗ ಗುಲ್ಬರ್ಗಾ ಜಿಲ್ಲೆಯೊಳಗೆ ಜೇವರ್ಗಿ ಅಂತ ಐತಿ. ಆ ಜೇವರ್ಗಿಯ ಷಣ್ಮುಖ ಶಿವಯೋಗಿಗಳು ಬರೆದಿರ್ತಕ್ಕಂಥ ವಚನ ಇವತ್ತಿನ ದಿವಸ. ಸಂಗಲೇಸು ಸಾಧು ಮಹಾಪುರುಷರ, ಸಂಗಲೇಸು ಸದ್ಭಕ್ತ ಶರಣ ಜನಗಳ, ಸಂಗಲೇಸು ಸುಜ್ಞಾನಿ ಸಹವಾಸಿಗಳ ಸಂಗಲೇಸು ಅಖಂಡೇಶ್ವರ ಲಿಂಗವನೊಡಗೂಡಿದ ಸದ್ಭೋಗಿಗಳ ಲೇಸು. ಲೇಸು ಲೇಸು ಅಂತಂದ್ರೆ ಚಲೋ, ಒಳ್ಳೆಯ. ಯಾರ ಸಂಘ ಮಾಡ್ಬೇಕಪ್ಪ ಅಂತನ್ನೋದನ್ನ ಅದರೊಳಗೆ ಹೇಳ್ಕೋತ ಹೊಂಟಿದ್ದಾರೆ. ಸಾಧು ಮಹಾಪುರುಷರ. ಬಹಳಷ್ಟು ಜನ ಕೆಲವೊಂದು ಶಬ್ದಗಳನ್ನ ನಾವು ಅಪಾರ್ಥ ಮಾಡ್ತೀವಿ. ಸಾಧು ಅಂದ ಕೂಡಲೇ ಏನೋ ಒಂಥರ ಗಾಂಜಾಶಿಯಲ್ಲಿ ಅಲ್ಲಿ ಇಲ್ಲಿಗೆ ಬಾರೋ ಸಾಧು, ಹೋಗೋ ಸಾಧು ಹಿಂಗ ಅಂತೀವಂತ ಸಾಧು ಒಂಥರ ಹೆಸರ ಏನೋ ಒಂದು ಸಣ್ಣತನದ ವಿಚಾರ ಮಾಡ್ತಿರ್ತೀವಿ. ಬೆಂಗಳೂರು ಸೈಡ್ ಹೋದಾಗ ಹಾಯ್ ಗುರು ಅಂತಾರೆ. ಹಾಯ್ ಗುರು ಅಂದ್ರೆ ಅವ್ರು ಸುಮಾರು ಮನುಷ್ಯ ತಂದಂಗ. ಗುರು ಶಬ್ದಕ್ಕೆ ದೊಡ್ಡ ಆಗ್ತದ, ಆದ್ರೆ ಅವ್ರ ಬಾಯಾಗ ಸಿಕ್ಕ ಹಾಯ್ ಗುರು ಆಗಿಬಿಟ್ಟದ. ಹಾಗೆ ಇಲ್ಲಿ ಸಾಧು ಅಂತಂದ್ರೆ ಬಹಳ ದೊಡ್ಡವನಾಗಿರ್ತಕ್ಕಂಥ ಅಂತೆ ಸಾಧು ನೋಡಲು ಅಂತ ತಿಳ್ಕೊಂಡು ಹೇಳ್ತಾರೆ. ಸಿದ್ಧ ಬಂದನ ನೋಡ ತಂಗಿ, ಸಾಧು ಬಂದನ ನೋಡು ನೋಡ ಅಂತ ತಿಳ್ಕೊಂಡು ಸಿದ್ಧಾರೂಢರ ಬಗ್ಗೆ ಬರೀತಾರೆ. ಅದಕ್ಕೆ ಅಂಥ ಸಾಧುಗಳ ಸಂಘ, ಅಂಥ ಸಾಧುಗಳನ್ನ ನೋಡೋದೇ ಒಂದು ಭಾಗ್ಯ. ಅಂತೆಯೇ ಸುಭಾಷಿತಕಾರ ಸಾಧೂನಾಂ ದರ್ಶನಂ ಪುಣ್ಯಂ ತೀರ್ಥಭೂತಾಹಿ ಸಾಧವಃ. ಸಾಧುಗಳನ್ನ ನೋಡೋದೇ ಒಂದು ಪುಣ್ಯ. ಸಾಧು ಸಮಾಗಮನಾದಿಗಳಿಂದ ಸಾಧಿತ ಮಾದುದು ಪುಣ್ಯದ ವೃಂದ. ಪುಣ್ಯದ ಸಂಗ್ರಹ ಯಾವಾಗ ಆಗ್ತದ ಅಂತ ಕೇಳಿದ್ರೆ ಸಾಧು ಸಮಾಗಮನಾದಿಗಳಿಂದ. ಯಾಕೆ ಅವ್ರ ಜೋಡಿ ಇದ್ದಾಗ ಪುಣ್ಯ ಆಗ್ತದ ಅಂತ ಕೇಳಿದ್ರೆ ಅವರು ಹಾಗಿರ್ತಾರೆ. ಹ್ಯಾಗ ಅಂತ ಕೇಳಿದ್ರೆ ದುರಿತ ಕರ್ಮವನ್ನು ಅಲ್ಲದಿರು, ಅದನ್ನೇ ಹೇಳ್ಕೊಂಬಂದಾರೆ ನಿಜಗುಣ ಶಿವಯೋಗಿಗಳು. ಹಾಗೆ ನುಡಿದಂತೆ ನಡೆಯತಕ್ಕಂಥವ್ರು ಸಾಧುಗಳು, ಮಹಾಪುರುಷರು. ಅದಕ್ಕಾಗಿ ಅವರು ದೊಡ್ಡವರಿರ್ತಾರ, ಅವರು ಸಂಘ ಮಾಡಬೇಕು ಅಂತ ತಿಳ್ಕೊಂಡು ಹೇಳ್ತಾರೆ. ಒಂದ್ಸಲ ಏನಾಗಿತ್ತು ಅಂತ ಕೇಳಿದ್ರೆ, ಒಬ್ಬ ಈಗ ದೇವಾಲಯದ ಅರ್ಚಕ ಬಡವ, ಎಲ್ಲರ ಪೂಜಾಗ ಅಟ್ಟು ಇಟ್ಟು ಹೋದ ಕೂಡ ಒಂದಿಷ್ಟು ದುಡ್ಡು ಸಂಗ್ರಹ ಆಗೋದು, ಮುಂದೆ ಮಗಳ ಮದುವೆಗೆ ಬೇಕಂತ ಅಲ್ಲೇ ದೇವಾಲಯದ ಮಗ್ಲಕ್ಕೊಬ್ಬ ಸಾವುಕಾರ, ಆ ಸಾವುಕಾರನ ಕೈಯಾಗ ಕೊಡ್ತಿದ್ದ. ಮುಂದೆ ನಮ್ಗೆ ಯಾವಾಗ ಹರಕತ್ ಬರ್ತದ ಅವಾಗ ಕೊಡ್ರಿ ಸಾವುಕಾರ ಅಂತ ಹೇಳಿ. ಹಾಗೆ ಸ್ವಲ್ಪ ದಿನಗಳದಂಗ ಬಹಳಷ್ಟು ದಿನ ಆದಂಗ ಮಗಳ ಮದ್ವೆ ಮಾಡೋದಿತ್ತಂತ. ಮಗಳ ಮದ್ವೆ ಫಿಕ್ಸ್ ಆಯ್ತು. ಫಿಕ್ಸ್ ಆದ ಕೂಡಲೇ ಹೋಗಿ ಸಾವುಕಾರಗ, ಇಲ್ರಿ ನಾವು ಅವಾಗ ಪೂಜಾ ಅಂತ ನಿಮ್ಮಲ್ಲಿ ಇಟ್ಟಿವಲ್ರಿ, ಅದು ಎಷ್ಟಾಗ್ಯದ ಒಟ್ಟು ಕೂಡಿ ನಮ್ಮ ಮಗಳ ಮದುವೆ ಮಾಡ್ತೀವಿ ಅಂದ ಕೂಡಲೇ ಅವ ಸಾವುಕಾರ ಕೊಡ್ಬೇಕಲ್ಲ. ಏಯ್ ಪೂಜಾರಿ, ನಿನ್ನ ಬಲ್ಲಿ ಅಟ್ಟೆ ದುಡ್ಡು ಬರ್ತಾವ ಅಷ್ಟು ಕೊಟ್ಟಿದ್ದ, ನನ್ನ ಬಲ್ಲಿ ಇಲ್ಲ, ನೀವ ಕೊಟ್ಟಿದ್ದ ಅಂದ. ಇಲ್ರಿ ಅವ ಕೊಟ್ಟಿನಲ್ರಿ. ಅದ್ರ ಸಾವುಕಾರ ಯಾರು ಇವನನ್ ಹೇಳೋರಿಲ್ಲ, ಅವ ಹೇಳಿದ್ದೆ ಕರೆ ಇರ್ಬೇಕು ಅಂತನವ್ರು. ಹಾಗೆ ಮಾಡ್ಬೇಕಂತ ಮಾರಿ ಸಾಲ ಮಾಡ್ಕೊಂಡು ಸುಮ್ ಕೂತ. ಮುಂದಿನ ತಿಂಗಳದಾಗ ಮದುವೆ ಅದ, ಹಾಗೆ ಮಾಡ್ಬೇಕಂತ ವಿಚಾರ ಮಾಡೋದ್ರಾಗ ಒಂದು ಏನು ರಾಜನ ಮನೆಯೊಳಗೆ ಒಂದು ಪೂಜೆ ಇತ್ತು. ಯಾಕೆ ಪೂಜೆ ಮಾಡ್ತಾರೆ? ಈಗ ನಮ್ಮ ಅಪ್ಪಗಳ ಜೋಡಿ ಬಂದ ಒಬ್ಬ ಮರಿ ಎಲ್ಲರೂ ಪೂಜೆ ಕರ್ಕೊಂಡು ಹೋಗ್ಲಕತ್ತಾರೆ. ಹಂಗ ಪೂಜೆ ಮಾಡ್ತಾರೆ ಅಂದ್ರೆ ಕರ್ಕೊಂಡು ಹೋಗೋರಿಲ್ಲ ಎಲ್ಲರೂ. ರಾಜನ ಮನೆಯೊಳಗೆ ಒಂದು ಪೂಜೆ ಇತ್ತು. ಪೂಜೆ ಮಾಡಿ ಮುಗಿಸಿ ಬರಾಗ, ಯಾಕೋ ಇದೇನಪ್ಪ ಆಚಾರಿ ಮುಖ ಯಾಕೆ ಸಪ್ಪಗೆ ನಿಂದು, ಏನ್ ಹೇಳೋದಂದ್ರೆ ಬಿಡ್ರಿ, ಯಾಕಂದ್ರೆ ಎಲ್ಲರೂ ದೊಡ್ಡವರಂಗೆ ಹೇಳೋರ, ನಿಮ್ಮ ಮುಂದೆ ಹೇಳಿದ್ರು ನೀವರ ಏನ್ ಮಾಡಿರಿ? ಇಲ್ಲ ಏನಾರ ಹೇಳಾರ ಹೇಳು ಅಂದ ಕೂಡಲೇ, ಇಲ್ಲ ಇದು ಹೀಗಾಯ್ತ್ರಿ, ನಾನು ದುಡ್ಡು ಬಂದಿದ್ದು ಆ ಸಾಹುಕಾರನ ಮೇಲೆ ಸಂಗ್ರಹ ಮಾಡಿಟ್ಟಿದ್ದೆ, ಈಗಿದ್ರ ಇಲ್ಲ ತನ ಮುಂದಿನ ತಿಂಗಳ ನನ್ನ ಮಗಳ ಮದುವೆ ಅದ, ನಾ ಹ್ಯಾಗ್ ಮಾಡ್ಬೇಕು ಅಂತಂದ. ಇದಕ್ಕೆ ಯಾಕೆ ಯಾರು ಹೇಳಿಲ್ಲ? ನಾನು ಯಾರು ಹೇಳಂಗಿಲ್ರಿ, ಅವ ಹಂಗದನ ಶ್ರೀಮಂತದನ, ಅದ್ರಾಗ ಸೊಕ್ಕ ರೊಕ್ಕ ಒಟ್ಟು ಒಂಥರ ಅದನ ಹಿಂದ ಮುಂದ ಅವನ ಬಲ್ಲಿ, ಅದಕ್ಕೆ ಆಗಲ್ಲ ಅಂತಂದ ಕೂಡಲೇ ಆಯ್ತು, ನಾಳೆ ಇನ್ನೊಂದು 4 ದಿವಸದೊಳಗ ನಮ್ದು ಊರೊಳಗ ಮೆರವಣಿಗೆ ಅದ, ಆ ಮೆರವಣಿಗೆಯೊಳಗ ನಮ್ದು ಮೆರವಣಿಗೆ ನಡೆದ ನಿಮ್ಮ ಮನೆ ಮುಂದೆ ಹೇಗೆ ಹೊಂಟಿರ್ತದಲ್ಲ, ಆ ಟೈಮ್ದೊಳಗ ನಾನು ನಿನ್ನ ಕರಿತೀನಿ, ಅವಾಗ ಬಂದ್ಬಿಡು, ಒಂದಿಷ್ಟು ಏನ ಆಹಾರ ಹಣ್ಣ ಹಿಡ್ಕೋ ಬಂದ್ಬಿಡು ಅಂತ ಹೇಳಿದ್ರು. ಏನಪ್ಪ ಅದಕ್ಕೊಂದಿಟ್ಟು ಖರ್ಚ ಇದೇ ಅಂತದ್ದು ಅಂತಂದವ, ಇಲ್ಲ ಬಾರೆ ಬಾ ಅಂತ ಕೂಡ ಆಯ್ತು ರೀ ಅಂತ ಹೇಳ್ದ. ಮೆರವಣಿಗೆ ನಡೆದು ಬಿಟ್ಟದ ಮಹಾರಾಜರದು. ಮೆರವಣಿಗೆ ನಡೆದ ಸಂದರ್ಭದೊಳಗೆ ಅವ್ರ ಮನೆ ಮುಂದೆ ಹೇಗೆ ಹೊಂಟಿತ್ತಲ್ಲ, ಇವ್ ಸಾವುಕಾರ ಮನೆಯೂ ಅಲ್ಲೇ, ಆಚಾರ್ಯದ ಮನೆಯೂ ಅಲ್ಲೇ. ಅವ ಹಿಡ್ಕೊಂಡು ನಿಂತಿದ್ದ ಸುಮ್ಮನೆ ನೋಡ್ಕೋತು. ಮಕ್ಕಳಿಗೆ ಇದ್ದವನಿಗೆ ಶಿವಲಿಂಗನ ಅಂತವನಿಗೆ, ಏ ಅವ್ನಿಗೆ ಕರಿ ಅವ್ನಿಗೆ. ಆಯ್ತು ಕರೆದ್ರು. ಬಂದ ಕೂಡಲೇ ಇಲ್ವಾ ಇಲ್ಲಿ ಕುಂದ್ರಬಾ, ಕುಂದರ್ಸ್ಕೊಂಡ್ರು. ಕುಂದರ್ಸ್ಕೊಂಡು ಒಂದ್ 4-5 ಮನೆಗಳು ಹೋಗುತ್ತಾ ಕುಂದರ್ಸ್ಕೊಂಡ್ರು. ಇವ ಸಾವುಕಾರ ನೋಡ್ದ, ಅವ ಅಲ್ಲಿ ಮ್ಯಾಲ ಕೂತಿದ್ನಲ್ಲ, ಕುಂತಾಗ ಕಿವಿಯಾಗ ಏನಾರ ಹೇಳ್ದಂಗ ಮಾಡ್ದವ. ಯಪ್ಪ ಇವ ಅವ್ನಿಗೆ ಏನ ಹೇಳ್ತಾನ, ನಮ್ದು ಮುಗಿತ್ ತೆಗದ ಅಂತವ ಸಾವುಕಾರ. ಆಯ್ತು ಅಲ್ಲಿ ಮುಂದೆ ಹೋಗ್ಲೇ ಇಳಿ ಅಂತ ಕುಂದರ್ಸ್ಕೊಂಡ್ರಿ, ಇಳಿಸ್ ಕಳ್ಸಿದ್ರಿ, ನಮ್ಗೇನ್ ಅಂತಂದವ. ಇಲ್ಲ ಏನು ಅಂತ ತಕ್ಷಣನೇ ಅವಾಗ ಮುಂದಕ್ಕೆ ಇಳಿಸ್ ಕಳ್ಸಿದ್ರು. ಅವ ಹೋಗಿ ಮುಟ್ಟುದು ಅಟ್ಟೆ ತರ. ಈ ಸಾವುಕಾರ ಏನಂದ, ಇಲ್ಲದೆ ನಿಮ್ ಜೊತೆ ಲಗ್ನ ತಂದಿದ್ದಲ್ಲ, ನಿನ್ನ ಮಕ್ಕಳ ಲಗ್ನಕ್ಕೆ ಏನು ಖರ್ಚ ವಗೇರೆ ಎಲ್ಲ ನಾನೇ ಕೊಡ್ತೀನಿ, ಪೆಂಡಾಲ್ ಹಾಕೋದು ಏನ ಮದುವೆ ಖರ್ಚ ಎಲ್ಲ ನಾನೇ ಕೊಡ್ತೀನಿ ಅಂತ ಮದುವೆ ಮಾಡ್ದ. ಇದು ಹೇಳೋದು ಉದಾಹರಣೆ ಏನು ಅಂತ ಕೇಳಿದ್ರೆ, ರಾಜನ ಬಲ್ಯಾಕ ಎಲ್ಲಾ ಕೂಡ ಒಂದ್ 5 ನಿಮಿಷ 4 ಮನಿ ದಾಟುತನ ಕೂತಿದ್ದ ಅಟ್ಟೆ ಕರೆ, ಆ ಅವ್ನ ಕೆಲಸ ಆಗ್ಬಿಡ್ತೀನಿ. ಹಂಗ ಮಹಾತ್ಮರ ಹತ್ರ ಯಾವಾಗಲೂ ಇರೋದ್ರಿಂದ ಏನಾಗ್ತದ ಅಂತ ಕೇಳಿದ್ರೆ ನಮ್ಮ ಪಾಪಗಳು ನಾಶ ಆಗ್ತವ. ಅದಕ್ಕೆ ನಾವು ಸಾಧು ಮಹಾಪುರುಷರ ಸಂಘದೊಳಗಿರಬೇಕು, ಅಲ್ಲಿಂದ ಸುಜ್ಞಾನಿಗಳ ಸಂಘದಲ್ಲಿರಬೇಕು. ಅಖಂಡೇಶ್ವರ ಲಿಂಗವನ್ನೊಡಗೂಡಿದ ಸದ್ಭೋಗಿಗಳ, ಯಾವಾಗಲೂ ಲಿಂಗ ಪೂಜೆಯನ್ನ ಮಾಡ್ತಕ್ಕಂಥವ್ರು, ಲಿಂಗವನ್ನ ನೋಡ್ತಕ್ಕಂಥವ್ರು, ಇವರೆಲ್ಲರೂ ಪುಣ್ಯಗ್ರಾಹಿಗಳಾಗಿರೋದ್ರಿಂದ ಅದಕ್ಕೆ ಅಂಥವರ ಸಂಘದಲ್ಲಿ ನಾವು ಇರೋದ್ರಿಂದ ನಮ್ಮದು ಏನು ನಮ್ಮ ಎಲ್ಲವೂ ಸಹಿತವಾಗಿ ಉದ್ಧಾರ ಆಗ್ತೀವಿ, ಶ್ರೇಷ್ಠ ಆಗ್ತೀವಿ. ಅಂಥವರ ಸಂಘಕ್ಕಾಗಿ, ಅಂಥವರ ಮಾತುಗಳನ್ನು ಕೇಳುವ ಸಲುವಾಗಿ ಇಲ್ಲಿ ಬಂದಿದ್ದೀವಿ. ಅದಕ್ಕೆ ಅವರ ಸಂಘದಲ್ಲಿ ಇರೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ವಾಗ್ಗು ಪುರುಷ ವಿರಾಮ ಕೊಡ್ತಾ ಇದ್ದು.